ನಾನು ಸ್ಕೂಲಲ್ಲಿದ್ದಾಗ ನಮ್ಮ ಟೀಚರ್ ನಂಗೊಂದು ಕತೆ ಹೇಳಿದರು. ಆಗ ನಕ್ಕಿದ್ದೆ. ಏನಂತಂದರೆ, ಒಬ್ಬ ದಡ್ಡ, ಒಬ್ಬ ಮಧ್ಯಮ ಬುದ್ಧಿವಂತ, ಅಷ್ಟೊಂದು ಬುದ್ಧಿ ಇಲ್ಲದೆ ಇರೋನು, ಇನ್ನೊಬ್ಬ ಅತಿ ಬುದ್ಧಿವಂತ, ಮೂರು ಜನ ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಮೊದಲು ಈ ದಡ್ಡ ಮೂರ್ಖ ಏನಿರ್ತಾನೆ, ಅವನು ಸಗಣಿನ ತುಳಿತಾನೆ. ಅಯ್ಯಯ್ಯೋ ಏನೋ ತುಳಿದ್ಬಿಟ್ಟೆ ಅಂತ ಕಾಲು ಉಜ್ಜಿ ಉಜ್ಜಿ ಒರೆಸ್ಕೊಂಡು ಹೊರಟೋಗ್ತಾನೆ ರೋಡಿಗೆ. ಎರಡನೇವನು ಬರ್ತಾನೆ, ಮಧ್ಯಮ ಬುದ್ಧಿವಂತ, ಒಂಚೂರು ಬುದ್ಧಿ ಇರೋನು. ಅವನು ಏನೋ ತಾಕ್ತಲ್ಲ ಶೂಗೆ ಅಂತ ಹೇಳಿ ಅದನ್ನು ಕೈಯಲ್ಲಿ ಎತ್ಕೊಂಡು ಮೂಸ್ ನೋಡ್ತಾನೆ. ಮೂಗುಗೆ ಸಗಣಿ ಅಂಟ್ಕೊಳ್ಳುತ್ತೆ, ಹೊರಟೋಗ್ತಾನೆ. ಆಮೇಲೆ ಈ ಅತಿ ಬುದ್ಧಿವಂತ ಇದ್ದಾನಲ್ಲ, ಅವನು ಸಗಣಿ ತುಳಿತಾನೆ, ಕೈಯಲ್ಲಿ ಎತ್ಕೊಳ್ತಾನೆ, ಮೂಗಲ್ಲಿ ಮೂಸ್ತಾನೆ, ಮೂಗು ಅಂಟ್ಕೊಳ್ಳುತ್ತೆ, ನಾಲ್ಗೆಲ್ಲಿ ನೆಕ್ತಾನೆ, ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಅದು ಸಗಣಿನಾ ಅಂತ. ಅವಾಗ ನಕ್ಕಿದ್ದೆ. ಬಟ್ ಜೀವನ ಬದುಕ್ತಾ ಇರಬೇಕಾದ್ರೆ ನಂಗೆ ಅರ್ಥ ಆಗ್ತಾ ಇದೆ, ಆ ಅತಿ ಬುದ್ಧಿವಂತ ಇದ್ದಾನಲ್ಲ ಅವನೇ ಮೂರ್ಖ ಅಂತ, ಈ ಮೂರ್ಖ ಇದ್ದಾನಲ್ಲ ಅವನೇ ಅತಿ ಬುದ್ಧಿವಂತ ಅಂತ. ನಾವು ಕನ್ಫ್ಯೂಸ್ ಮಾಡ್ಕೊಳ್ತೀವಿ, ಪ್ರತಿಯೊಂದರಲ್ಲೂ ಮೀನಿಂಗ್ ಹುಡುಕ್ತಾ ಹೋಗ್ತೀವಿ, ಪ್ರತಿಯೊಬ್ಬರನ್ನು ಅರ್ಥ ಮಾಡ್ಕೊಳಕ್ ಹೋಗ್ತೀವಿ, ಪ್ರತಿಯೊಂದರಲ್ಲೂ ಅರ್ಥ ಹುಡುಕ್ತಾ ಹೋಗ್ತೀವಿ. ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋನ್ನ ಅರ್ಥ ಮಾಡ್ಕೊಳ್ಳೋರು ಯಾರು? ಪ್ರತಿಯೊಂದರಲ್ಲೂ ಮೀನಿಂಗ್ ಹುಡ್ಕೋನಲ್ಲೇ ಮೀನಿಂಗ್ ಹುಡ್ಕೋರು ಯಾರು? ಜೀವನದಲ್ಲಿ ಕೆಲವು ಜಾಗ ಸರಿ ಇಲ್ಲ ಅಂತಂದ್ರೆ ಅದು ಸರಿ ಇಲ್ಲ, ಅದನ್ನ ಬಿಟ್ಟು ಹೊರಡಬೇಕು. ಕಂಫರ್ಟ್ ಝೋನ್ ಅಂತ ಒಂದು ಜಾಗ ಸರಿ ಇಲ್ಲ ಅಂತಂದ್ರೂ ಅಲ್ಲೇ ಇದ್ರೆ ಸಾವು ಸಂಭವಿಸುತ್ತೆ. ಕೆಲವು ಜನ ಸರಿ ಇರಲ್ಲ, ಅಂಥವ್ರನ್ನ ಬಿಟ್ಟು ಮುಂದಕ್ಕೆ ಹೋಗಬೇಕು. ಇಲ್ಲ ಅಂತ ಅವರಲ್ಲೂ ಮೀನಿಂಗ್ ಹುಡುಕಿ, ಅವ್ರು ಮಾಡಿರೋದ್ರಲ್ಲೆಲ್ಲ ಮೀನಿಂಗ್ ಹುಡುಕಿ ಅವ್ರ ಜೊತೆನೇ ಇರೋ ಪ್ರಯತ್ನ ಪಡ್ತಾ ಇದ್ರೆ ಒಂದಿನ ಬಿಟ್ಟು ಹೋಗೋ ಪರಿಸ್ಥಿತಿ ಬರುತ್ತೆ. ಆದರೆ ಅಷ್ಟೊತ್ತಿಗೆ ಸಗಣಿ ಮೂಗಿಗೂ ಅಂಟಿರುತ್ತೆ, ನಾಲ್ಗೆಗೂ ತಾಗಿರುತ್ತೆ. ಅತಿ ಬುದ್ಧಿವಂತಿಕೆ ಬೇಡ, ಮೂರ್ಖರಾಗಿರಿ. ಇಲ್ಲ ಒಂದಿನ ಅರ್ಥ ಆಗತ್ತೆ, ಮೂರ್ಖರೇ ಅತಿ ಬುದ್ಧಿವಂತರು, ಅತಿ ಬುದ್ಧಿವಂತರೇ ಮೂರ್ಖರು ಅಂತ. ಯೋಚನೆ ಮಾಡಿ.